ಹೇ ಗೈಸ್, ಎಲ್ಲರಿಗೂ welcome or welcome back to my another vlog. ಇವಾಗ ಒಂದು ಸ್ವಲ್ಪ ಓಡ ಬಂದೆ, ಹೆವಿ ಸುಸ್ತಾಗಿದೆ. ಸೊ ಇವನೇನಪ್ಪ ಬೆಳ ಬೆಳಗ್ಗೆ ಮತ್ತೆ ಬಾಳೆಲೆ ಹಿಡ್ಕೊಂಡು ಎಲ್ಲಿಗೆ ಹೊರಟಿದ್ದಾನೆ ಅನ್ಕೋಬೋದು. ಸೊ ಇವಾಗ ನಾನು ಹೋಗ್ತಿರೋದು ನಮ್ಮೂರಿನ ಫೇಮಸ್ ಹಬ್ಬ ಭೂಮಿ ಹುಣ್ಣಿಮೆ ಅಂತ. ಸೊ ಭೂಮಿ ತಾಯಿಗೆ ಇವಾಗ ಪೂಜೆ ಮಾಡುವ ದಿನ ಇವತ್ತು. ಬನ್ನಿ, ಯಾವ್ಯಾವ ರೀತಿ ಮಾಡ್ತಾರೆ ತೋರಿಸ್ತೀನಿ. Let's go. Guys, ಇವಾಗ ಟೈಮ್ ಬಂದ್ಬಿಟ್ಟು ಐದು ಮುಕ್ಕಾಲು ಆರು ಗಂಟೆ ಹತ್ತತ್ರ ಆಗ್ತಾವಂತ. ಸೊ ಇವಾಗ ತೋಟದ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಆಗಲೇ ಸ್ಟಾರ್ಟ್ ಆಗಿದೆ, ನೋಡುವ ಬನ್ನಿ, let's go ಹೋಗುವ.
ನೋಡಿ, ನಮ್ಮ ಹುಡುಗ ಈಗ ಆಟಮ ಬಡಿತಿದ್ದಾನೆ ನೋಡಿ. ಹ್ಮ್, ಯಾರಲ್ಲಿ?
ಇವ್ ಯಾವ
ಓ
ಭಾರಿ ಸೌಂಡ್ ಅದಾವ ಬಿಡ. ಹನ್ನೊಂದು ಗಂಟೆ ಇದು ಕರೆಕ್ಟ್ ಟೈಮ್. ಶೃಂಗೇರಿ ಆ ಕಡೆ ಎಲ್ಲ ಭಾರಿ ಬೇಗ ಆಗ್ತದೆ.
ಚಲ. ಏಯ್,
ಮಾಡ್ಬೇಕ, ಅದೇ ಶ್ರೇಷ್ಠ.
ಇನ್ನು ಶೃಂಗೇರಿ ಕಡೆ ಎಲ್ಲ ಭಾರಿ ಬೇಗ ಆಗ್ತದೆ.
ಹಾ, ಇನ್ನು ತೀರ್ಥಹಳ್ಳಿ ಕಡೆ ಹೋದ್ರೆ ಇನ್ನೂ ಬೇಕು.
ಅಯ್ಯೋ, ತೀರ್ಥಹಳ್ಳಿ ಕಡೆ ಕೊಪ್ಪಿಗೆ ಬಂದೇ ಬಿಡ್ತಾರೆ.
ಹಾ.
ಇಲ್ಲೇನೆ ಬಿಡು.
ಬುತ್ತಿ ಉಂಡೆ ಕಟ್ಟಿ ಹಂಗೆ ಹಾಕ್ಯಾನೆ, ಅದೇ ಬುತ್ತಿನೇ.
ಹ್ಞೂ, ಇದೇ ಬುತ್ತಿ. ಹ್ಞೂ, ಇದೇ ಬುತ್ತಿ.
ಹ್ಮ್.
ನಿನ್ನೆ ಹೇಳ್ದೆ ಅಂತ ಹೋದ ನೋಡು.
One two three four five six seven.
ಎಂಥದಿಲ್ಲ.
ಪೂಜೆ ನಡೀತಾ ಇದೆ.
ಈ ಪರ್ದೆ ಭಾರಿ ಕಮ್ಮಿ ಆಗಿತ್ತೆ.
ಈಗ
ಯಾಕೆ ಹೋದ ವರ್ಷ
ಇಲ್ಲ, ಹೋದ ವರ್ಷನೇ ಇದ್ರು, ಆಚೆ ವರ್ಷನೇ ಇದ್ರು.
ಹೌದಿಲ್ಲ ನಾವು.
ಹ್ಮ್
ಹೋದ ವರ್ಷ ಬಂದಿದ್ದು.
ಈಗ ಸಸಿ ಹಚ್ಚು, ಸಸಿ ಸಸಿ ಹಚ್ಚು.
ಹ್ಮ್
ಅಲ್ಲ,
ಇದು ಇದು
ಕತ್ತಿ ಕೊಡು. ತಗೋ.
ಎಡೆ ಇಟ್ಟಾಗಿದೆ. ನೇನೋ ಕೆಲವೇ ಕ್ಷಣಗಳಲ್ಲಿ
ಬಾಕಿ.
ಹಾಕಿ.
ಬಾಳೆಕಾಯಿ ಮೂತಿ ಮುರ್ಕೊಂಡೆ.
ಡಬಲ್ ಮಾಡಿದೆ ಅಂಡಿಗೆ.
ಮನೇಲಿ ಊಟ ಹಾಕಿಲ್ಲ,
ಹ್ಮ್ ಹ್ಮ್.
ಮನೆಯಿಂದ ತಂದಿದ್ದ ಊಟನ ಇಲ್ಲಿ ತಿನ್ಬೇಕು.
ಎಂತ ಭೂಮಿ ಎಲ್ಲ ಏನ್ ಗೊತ್ತಾ, ದನಿನ್ ಗೊಬ್ಬರ ಬೀಳದೆ ಬಿದ್ದು ಹೋಗಿತ್ತಲ್ಲ.
ನಿನ್ ಗೊಬ್ಬರ ಹಾಕದೆ ಬರಲ್ಲ.
ಇಷ್ಟೆಲ್ಲ ಐಟಮು ಇವತ್ತಿನ ಊಟಕ್ಕೆ, ಊಟ ಅಲ್ಲ ಪ್ರಸಾದಕ್ಕೆ. ಇದೇ ಸ್ಪೆಷಲ್ ಆಮಟೆಕಾಯಿ ಉಪ್ಪಿನಕಾಯಿ.
ಅಮಟೆಕಾಯಿ.
ದಾರ ಕಟ್ಟುವ ವಿಧಾನ ಪೂಜೆ ಎಲ್ಲ ಆದ್ಮೇಲೆ.
ಮೆನ್ಷನ್ ಹೆಂಗ್ ಮಾಡೋದತ್ತ ನೋಡಿ, ಅಣ್ಣ ತಮ್ಮನಿಗೆ ಕಟ್ಟುತ್ತಿರುವ ದಾರ ಅಂತ ಮೆನ್ಷನ್ ಮಾಡು.
ರಮಣಿ, ಒಂದು ಪಾಯಸ ಕೊಡ, ಒಂದು ಪಾಯಸ ಬೇಕು.
ಟೈಟ್ ಅದನ್ನು ಜಕ್ಕೆ ದುಂಗಿ ಬಿಡ.
ಭೂಮಿ ಹುಣ್ಣಿಮೆ ದಾರ ಇದು.
ಎಷ್ಟು ಬೇಕು ನೋಡು,
ಸಾಕು ಬಿಡ.
ಕಟ್ ಮಾಡ.
ತಗ್ ತಗ್
ಮಳೆ ಆದೀತೆ ಸದ್ಯದಲ್ಲೇ, ಮಳೆ ಬೇಕಿತ್ತು ಒಂದು.
ಇದು ಕೊತ್ತಂಬರಿ ತಂದೈತೆ.
ಯಾಕೆ ಕೃಷ್ಣಗಿರ್ತಾನ
ತಗೊಳ. ಏನಾಯ್ತು ಪಾಪ, ಅವ್ನು ಯಾವತ್ತು ಪಾಪ
ಬೇಗ
ಕೊಂಡ್ಬಿಡ್ತಾನಲ್ಲ.
ಕಣ್ಣು ಬಿಡ್ತಾನೆ, ಹೆದರಿಸ್ತಾನೆ.
ಬರ
ಮಾಡಿದ್ದೆ.
ಹ್ಞೂ.
ಹಿಡಿಯ ಅವನಿಗೆ ಕಟ್ಟ.
ನೀವೆಲ್ಲ ಹಗೂರ ಬನ್ನಿ.
ಸೊ ಇದಕ್ಕೆ ದಂದಿ ಅಂತ ಹೇಳ್ತಾರೆ. ಇದನ್ನ ಭೂಮಿ ಹುಣ್ಣಿಮೆ ಹಬ್ಬಕ್ಕೆ ಇದನ್ನ ಹಚ್ಕೊಂಡು ಬರಬೇಕು. ಸೊ ಇದನ್ನ ಮತ್ತೆ ಆರಕ್ಕೂ ಬಿಡಬಾರ್ದು. ಈ ಥರ ಇಲ್ಲ ನೋಡಿ, ನಾನು ಮಾಡ್ತಾ ಇದ್ದೀನಲ್ಲ ಈ ರೀತಿ. ಇವಾಗ ಈ ರೀತಿ ಹಚ್ಕೊಂಡು ಬರಬೇಕು. ಸೊ ಇದೆಲ್ಲ ಇನ್ನೂ ಇದೆ, ಬನ್ನಿ. ಇವಾಗ ಆಲ್ಮೋಸ್ಟ್ ಹಬ್ಬ ಮುಗೀತು. ಸೊ ಹಬ್ಬ ಮುಗಿಸ್ಕೊಂಡು ಅಲ್ಲಿಂದ ಎಲ್ಲ ರಿಟರ್ನ್ ಹೊರಟ್ವಿ, ನೋಡ್ತಾ ಇರ್ಬೋದು. ಸೊ ಬನ್ನಿ, let's go, ಹೋಗುವ. ಸೊ ನಾನು ಅವಾಗಲೇ ಬಂದು ಒಂದು ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ, ಮತ್ತು ಅದು ಬೆಳಗ್ಗೆ ಎದ್ದಿದ್ವಾ, ಅದಕ್ಕೋಸ್ಕರ ಮಲಗಿದೆ. ಸೊ ಬನ್ನಿ, ಇವಾಗ ನಮ್ಮ ಹುಡುಗರು ಯಾಕೋ ಕಾಲ್ ಮಾಡಿದ್ರು, ಎಲ್ಲ ಹೋಗೋಣ ಬನ್ನಿ, let's go. ಕಣ್ಕುರುಡ ಯಪ್ಪ ಶಿ, ಕಣ್ ಕಾಣಿಸಲ್ಲ ಸರ್ ನಿಮಗೆ?
ಹೊಸದು ಒಂದೂವರೆ ಸಾವಿರ.
ಒಂದೂವರೆ ಸಾವಿರ ಅಬ್ಬಬ್ಬಬ್ಬ.
ಹಾಂ,
ಬರೀ ಎಲ್ಲ
ಏನ್ ಬಡವ್ರ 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 ಮಕ್ಕಳು ಅನ್ಕಡ.
ಇಲ್ಲ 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 ಸರ್,
ಹಾಂ, ಕಾಣಕ್ಕಾಗಲ್ಲ ಅಂತ.
ಏನ್ ಸ್ಮಾರ್ಟ್ ಆಗಿದೆಯಾ ಅಲ್ಲ. ಓಯ್, ಅಮೇರಿಕಾದಿಂದ ನಡ್ಕೊಂಡೇ ಬಂದಿಯ?
ಮೀಸೆ ನೋಡ, ಅರ್ಧ ತಿಂದಲ್ಲ.
ಹಿಂಗೆ ಇವಾಗ ಇದ್ದಾಗ ಹಿಂಗೆ
ಕೆಂಪೇಗೌಡ ಕೆಂಪೇಗೌಡ ಅವಾಗ.
ಅಯ್ಯೋ ಶಿವನೇ, ಮಕ ನೋಡ್ಕೊಳ್ಳಲಿ ಊರ್ ಓಯ್ ಮೇಲ್ನೂರಿಂದ.
ಈ ಕಡೆ.
ಆಮೇಲೆ ಲಕ್ಷ.
ಹಾ ಗಾಯ್ಸ್, ಇವಾಗ ಕಾರ್ ವಾಶಿಗೆ ಬಂದಿದ್ವಿ, ಫುಲ್ ಆಯ್ತು.
ಹಾ, ಆಮೇಲೆ ಹತ್ತು ಕೋಟಿ ಹತ್ತು ಕೋಟಿ, ಆಮೇಲೆ ಬಿಲಿಯನ್ ಮಿಲಿಯನ್.
ಏ ಇಷ್ಟೇನಾ ಕೇಳ, ಇಂಜಿನ್ ಆಯಿಲು ಅವರೇ ಚೇಂಜ್ ಮಾಡ್ಕೊಡ್ಬೇಕಲ್ಲ ಈ ಹೊಸದು.
ಹೊಡ್
ಸರ್ ಬನ್ನಿ
ಆಯ್ತಾ ಇಲ್ಲ ಫಸ್ಟ್ ಕೇಳ್ಕ.
ಎಸ್ ಬನ್ನಿ, Let's go, ಹೋಗುವ Sir.
ಸರ್, ಹೋಗಿ sir.
ಕುರಿ sir, sir have a nice day sir.
ನಾನು ಆ ಕಡೆ ಮತ್ತೆ
Thank thank you so much
Okay sir, thank you so much sir.
ಸೀದಾ ವಿಂಡೋ ಒಂದು ತೆಗಿಬೇಡ್ರ, ಧೂಳು ಅಷ್ಟು ಕೆಳಗೆ ಬರುತ್ತೆ.
bro.
Guys ಈಗ ಫೈನಲಿ ಮನೆ ಕಡೆ ಹೊರಟ್ವಿ. Let's go guys.
ನನಗೀಗ ಎರಡು ಕತ್ತಿ ತರ್ತೀನಿ ಈಗ.
ಗಾಡಿ ಕ್ಲೀನ್ ಮಾಡಿಸ್ಕೊಂಡು ಹೊರಟ್ವಿ.
ಪಟ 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 ಫುಲ್ ಸೌರಿ.
ಟೈರ್ ಪಂಚರ್, ವಿನಯ್ ಅವ್ರ ಗಾಡಿ, ವಿನಯ್ ಅವ್ರ ಗಾಡಿ ಗೈಸ್.
ಗಾಡಿ ಹತ್ರ ನೀವ್ ಹೆಂಗ್ ಬಿದ್ದಿ ಟೈರ್ನ?
ಏನು ಏನು ಬಿಚ್ಚಕ್ಕ ಫಸ್ಟ್ ಅದ್ ಥ್ರೆಡ್ ಲೂಸ್ ನಟ್ ಲೂಸ್ ಮಾಡ್ಕೋಬೇಕು ತಾನೆ.
ನೀ ಗಾಡಿ ಜಾಗ ಕೆತ್ತಣ.
ಜಾಕ್ ಹಾಕಿ ಎತ್ತಿನಪ್ಪ, ಜಾಕ್ ಹಾಕಿ ಫಸ್ಟಿಗೆ ಲೂಸ್ ಲೂಸ್ ಮಾಡ್ಕೊಂಡ್ ಜಾಕ್ ಹಾಕ್ಬೇಕು, ಇಲ್ಲಾಂದ್ರೆ ಚಕ್ರ ತಿರುಗತ್ತೆ.
ಹಾ, ಪ್ಯಾಚ್ ಹೆಂಗ್ ಹಾಕಿದ್ದು?
ನನಗೇನ ಗೊತ್ತು?
ಇಟ್ಟಲ್ಲ ಹೋಯ್ತ ಗಾಡಿ.
ಎತ್ತ ತಡಿ, ಸುಮ್ಮನೆ ಹಾಕ್ತೀನಿ ಹಾಕ್ತೀನಿ.
ಜಾಕ್ ಎಂತ ಕೆತ್ತಾರಲ್ಲಿ, ಅದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹಾಕ.
ಜಾಕೆ ಹತ್ರಲೇ ಅದು ಹೋಗಲ್ಲ.
ಒಂದ್ ವೀಲ್ ಬಿಚ್ಚಕ್ಕೆ ಇಷ್ಟೊತ್ತು.
ಒಂದ್ ಚೂರ್ ಚೂರು
ನಾನು ಅವಾಗ ಮಂಗಳೂರು ಕಡೆ ಮೀನ್ ಲೋಡಿಗೆ ಹೋಗ್ತಿದ್ನಲ್ಲ, ವಿದಿನ್ ಟೂ ಮಿನಿಟ್ಸ್ ಅಲ್ಲಿ
ಎತ್ತೋ
ಎತ್ತಲೆ, ಆಪೋಸಿಟ್ ಅಲ್ಲೇ ಹುಡ್ಗ.
ಅಲ್ಲ, ಮಂಗಳೂರು ಬದಿ ಅಂತ ನೋಡಿ ಹೋಗ್ತಿದ್ದೆ.
ಮೀನ್ ಲೋಡ ನಮ್ದು ಅದ ಅವಾಗ. ಸೊ ಇವಾಗ ಹುಂಚಕ್ ಬಂದ್ವಿ
ಗುಂಪಿಲ್ಲ.
ಪಂಚರ್ ಹಾಕ್ಸಕ್ಕೆ. ಹೆವಿ ಸೌಂಡ್ ಗೈಸ್, ಸಣ್ಣ ಮಕ್ಳು ನೋಡಿದ್ರೆ ಹೆದರು ಬಿಡ್ರಿ ದಯವಿಟ್ಟು. ಓಯ್, ಸಣ್ಣ ಮಕ್ಳು ನೋಡಿದ್ರೆ ಹೆದರ್ತಾರೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.